ಎಲ್ರಿಗೂ ನಮಸ್ತೆ, ನಾನು ನಿಮ್ಮ doctor Geetha, family physician. Welcome to our Dr.Geetha Kannadati YouTube channel. ಈ OPDಯಲ್ಲಿ ಬರುವಂತಹ ಪೇಷಂಟ್ಗಳು ತುಂಬ ಜನ, ಮೇಡಮ್ ನಮಗೆ ನೈಟ್ ನಿದ್ದೆ ಬರ್ತಿಲ್ಲ, ಇದಕ್ಕೆ ಏನು ಮಾಡಬೇಕು ಮೇಡಮ್, ಸಲಹೆ ಕೊಡಿ ಅಂತ ತುಂಬ ಜನ ಕೇಳ್ತಿದ್ರು. ಸೊ ಅವರಿಗೋಸ್ಕರ ಈ ವಿಡಿಯೋ. ನಿಮಗೂ ನಿದ್ದೆ ಬರ್ತಿಲ್ವಾ ನೈಟು? ಹಾಗಿದ್ದರೆ ಈ ವಿಡಿಯೋನ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೋಗ್ಬಿಡಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪಟ್ ಅಂತ ಸಬ್ಸ್ಕ್ರೈಬ್ ಆಗಿ, press the bell icon. So ಮುಂಬರುವ ವಿಡಿಯೋಗಳು ಎಲ್ಲ ನೋಟಿಫಿಕೇಷನ್ಸ್ ನಿಮಗೆ ಅಪ್ಡೇಟ್ ಆಗ್ತಾ ಇರುತ್ತೆ. ಸೊ ಎಲ್ರಿಗೂ ಶೇರ್ ಮಾಡೋದನ್ನು ಮರೆಯೋಕೆ ಹೋಗ್ಬಿಡಿ ಈ ವಿಡಿಯೋನ. ಈ ಇನ್ಸೋಮ್ನಿಯಾ ಅಥವಾ ಈ ನಿದ್ರಾಹೀನತೆ ಅಂದರೆ ಏನು? ನಿಮಗೆ ನೈಟ್ ಮಲ್ಗೋಕ್ಕೆ ಕಷ್ಟ ಆಗ್ತಿರುತ್ತೆ, ಅಥವಾ ನೈಟ್ ಮಲ್ಕೊಂಡಾಗ ಪದೇ ಪದೇ ಎಚ್ಚರ ಆಗ್ತಿರುತ್ತೆ, ಅಥವಾ ನೀವು ಬೆಳಗ್ಗೆ ಬೇಗ ಇದ್ರೂ ನೈಟ್ ಮಲಗಬೇಕಾದ್ರೆ ನಿದ್ದೆನೇ ಬರಲ್ಲ. ಸೊ ಇದನ್ನು ನಾವು ಇನ್ಸೋಮ್ನಿಯಾ ಅಥವಾ ಈ ನಿದ್ರಾಹೀನತೆ ಕಂಡೀಷನ್ ಅಂತ ಕರಿತೀವಿ. ಈ ಇನ್ಸೋಮ್ನಿಯಾ ಅಥವಾ ಈ ನಿದ್ರಾಹೀನತೆ ಅಂತ ಏನಂತ ಗೊತ್ತಾಯಿತು, ಅದು ಯಾಕೆ ಹೀಗಾಗುತ್ತೆ ಅಂತ ಕಾರಣಗಳು ತಿಳ್ಕೊಳ್ಳೋಣ ಬನ್ನಿ. ಫಸ್ಟ್, ಈ ಮಾನಸಿಕ ಒತ್ತಡಗಳು ಅಂತಂದರೆ ಈ ಡಿಪ್ರೆಷನಲ್ಲಿರೋರಾಗಿರಲಿ, ಈ ಟೆನ್ಷನ್ ಪದೇ ಪದೇ ಟೆನ್ಷನ್ ತೊಗೊಳೋರಾಗಿರಲಿ, ತುಂಬ ಆ್ಯಂಗ್ಸೈಟಿ ಮತ್ತು ತುಂಬ ಟೆನ್ಷನ್ ತೊಗೊತಿರ್ತಾರೆ, ಚಿಕ್ಕ ಚಿಕ್ಕ ಮ್ಯಾಟ್ರಿಗೂ ಟೆನ್ಷನ್ ತೊಗೊತಿರ್ತಾರೆ. ಸೊ ಅವರಲ್ಲಿ ಈ ನಿದ್ರಾಹೀನತೆ ಕಾಣ್ಬೋದು. ಸೆಕೆಂಡ್ ಒನ್, ಈ ಆರೋಗ್ಯ ಸಮಸ್ಯೆಗಳು ಇದ್ದಾಗ, ಹೃದಯ ಪ್ರಾಬ್ಲಮ್ ಇರ್ಬೋದು, ಅಸ್ತಮಾ ಇರ್ಬೋದು, ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದ್ದಾಗ ಆಗಿರ್ಬೋದು, ಈ ಬ್ಯಾಕ್ ಪೇನು, ನೆಕ್ ಪೇನು, ಈ ಅಸ್ತಮಾ ಟೈಮಲ್ಲಿ ನಿದ್ರೆಯೂ ಕಡಿಮೆ ಇರುತ್ತೆ. ಥರ್ಡ್ ಒನ್ನು, ಆಹಾರ ಅಥವಾ life style, heavy smoking, heavy drinking alcohol, ಮತ್ತು ನೈಟ್ ಟೈಮಲ್ಲಿ ಹೆಚ್ಚು ಟೀ ಕಾಫಿ ಕುಡಿಯೋದು, ಈ ನೈಟ್ ಟೈಮಲ್ಲಿ ಮೊಬೈಲು ಜಾಸ್ತಿ ನೋಡೋದು, ಈ ಲ್ಯಾಪ್ಟಾಪು ಆಗಿರ್ಬೋದು, ಈ ಟಿವಿಗಾಗಿರ್ಬೋದು. ಸೊ ನಾವು ಎಕ್ಸ್ಪೋಸ್ ಆದಂಗೆಲ್ಲ ನಮ್ಮ ಬ್ರೈನಲ್ಲಿ ಈ ಮೆಲಟೋನಿನ್ ಪ್ರೊಡ್ಯೂಸ್ ಆಗೋದು ಕಡಿಮೆ ಆಗ್ತಾ ಇರುತ್ತೆ. ಸೊ ಹಾಗಾಗಿ ನಿದ್ರಾಹೀನತೆ ಬರಲಿಕ್ಕೆ ಕಾರಣವೂ ಆಗ್ಬೋದು. ಈ ಫೋರ್ತ್ ಒನ್, ಈ ಎನ್ವಿರಾನ್ಮೆಂಟಲ್ ರೀಸನ್ಸ್ ಆಗಿರ್ಬೋದು. ಅಂದರೆ ನೀವು ಮಲಗುವ ಕೊಠಡಿ ತುಂಬ ಬಿಸಿಯಾಗಿದ್ದರೆ ಅಥವಾ ತಣ್ಣಗಿದ್ದರೆ ನಿದ್ರೆ ಬರಲ್ಲ, ಮತ್ತು ತುಂಬ ನಾಯ್ಸ್ ಬರ್ತಾ ಇರುತ್ತೆ, ಆ ಟೈಮಲ್ಲೂ ನಿದ್ದೆ ಬರಲ್ಲ. ಮತ್ತು ನಿಮಗೆ ಹಾಸಿಗೆ ಮಲ್ಕೊಬೇಕಾದ್ರೂ ಕಂಫರ್ಟ್ ಆಗಿರಬೇಕು. ಡಿಸ್ಕಂಫರ್ಟಲ್ಲಿ ಈಗ ಒಂದೇ ಬೆಡ್ಡಲ್ಲಿ ಇಬ್ಬರು ಮಲ್ಕೊಂಡ್ರೆ ನಿದ್ದೆ ಬರುತ್ತಾ? ನಿದ್ದೆ ಬರಲ್ಲ ತಾನೆ. ಸೊ ಹಾಸಿಗೆ ಮಲ್ಕೊಳ್ಬೇಕಾದ್ರೆ ಕಂಫರ್ಟಬಲ್ ಇದ್ದಾಗ ಮಾತ್ರ ನಿದ್ದೆ ಬರುತ್ತೆ. ಸೊ ಇವೆಲ್ಲ ಈ ನಿದ್ರಾಹೀನತೆಗೂ ಕಾರಣನೂ ಆಗ್ಬೋದು. ಈ ರೀತಿ ಇದ್ದಾಗ ಈ ನಿದ್ರೆಯ ನಿರಂತರ ಕಡಿಮೆ ಆಗುತ್ತೆ. ಫಿಫ್ತ್ ಒನ್, ಈ ಮೆಡಿಕೇಷನ್ಸಿಂದ, ಈ ಅಸ್ತಮಾಕ್ಕೆ ಟ್ಯಾಬ್ಲೆಟ್ಸ್ ತೊಗೊಳೋದಾಗಿರಲಿ, ಈ ಹಾರ್ಟ್ ಪ್ರಾಬ್ಲಮ್ಗೆ ಟ್ಯಾಬ್ಲೆಟ್ಸ್ ತೊಗೊತಿರ್ತಾರೆ, ಡಿಪ್ರೆಷನ್, ಆ್ಯಂಗ್ಸೈಟಿ. ಸೊ ಈ ರೀತಿ ಟ್ಯಾಬ್ಲೆಟ್ಸ್ ತೊಗೊಳೋದ್ರಿಂದ ಈ ನಿದ್ರೆಹೀನತೆಗೂ ಕಾರಣ ಆಗುತ್ತೆ. ಸಿಕ್ಸ್ತ್ ಒನ್, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದಾಗ, ಎಲ್ಲಿ ಈ ಪ್ರೆಗ್ನೆನ್ಸಿಯಲ್ಲಿ ಆಗಿರ್ಬೋದು, ಈ ಮೆನೋಪಾಸ್ ಟೈಮಲ್ಲಿ, ಮತ್ತು ಈ ಥೈರಾಯ್ಡ್ ಸಮಸ್ಯೆ ಇದ್ದಲ್ಲಿ ಈ ನಿದ್ರಾಹೀನತೆ ಕಾರಣ ಆಗುತ್ತೆ. ಸೊ ಇನ್ಸೋಮ್ನಿಯಾ ಅನ್ನೋದು ಒಂದು ನಿದ್ದೆಯ ಪ್ರಾಬ್ಲಮ್ ಆಗಿದೆ. ಸೊ ಹಾಗಾಗಿ ಈ ಜೀವನ ಶೈಲಿಯಲ್ಲಿ ಆಗಿರಲಿ ಅಥವಾ ಮನಸ್ಸು, ದೇಹ, ಈ ಜೀವನ ಶೈಲಿಯಲ್ಲಿ ಒಂದು ಅಥವಾ ಇದೆಲ್ಲ ಮಿಕ್ಸ್ ಆಗಿ ಕಾರಣದಿಂದ ಈ ಇನ್ಸೋಮ್ನಿಯಾ ಬರಲಿಕ್ಕೆ ಕಾರಣ ಆಗುತ್ತೆ.
ಇಷ್ಟೊತ್ತು ನೀವು ಈ ನಿದ್ರಾಹೀನತೆಗೆ ಯಾವ್ಯಾವ ಕಾರಣಗಳು ಅಂತ ತಿಳ್ಕೊಂಡ್ರಿ, ಬಟ್ ಅದನ್ನು ನೀವು ಹೇಗೆ ಸರಿಪಡಿಸ್ಕೊಬೇಕು ಅಂತ ಈಗ ನಾನು ತಿಳಿಸ್ಕೊಡ್ತೀನಿ ನಿಮಗೆ.
Yes.
ಫಸ್ಟ್ ಒನ್ ಏನಪ್ಪ ಅಂತಂದರೆ, ನೀವು ಡೈಲಿ ಯಾವ ಟೈಮಿಂಗ್ ಮಲಗ್ತಿದ್ರೋ ಅದೇ ರೂಟೀನ ನೀವು ಫಾಲೋ ಮಾಡಬೇಕು. ನೈಟ್ ಮಲಗಬೇಕಾದ್ರೆ ಈಗ ಫಾರ್ ಎಕ್ಸಾಂಪಲ್ 10 ಗಂಟೆ ಮಲಗ್ತಿದ್ದೀರಾ ಅಂದರೆ ನೀವು ಡೈಲಿ 10 ಗಂಟೆ ಅಥವಾ 10:30 ಅಷ್ಟರಲ್ಲೇ ಮಲ್ಕೊಬೇಕು. ಮಲ್ಕೊಬೇಕಾದ್ರೆ ಈ ಫೋನ್ ಆಗಲಿ, ಲ್ಯಾಪ್ಟಾಪ್ ಆಗಲಿ, ಈ TV ನೋಡೋದಾಗಲಿ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟ್, ನೀವು ಮಲಗುವ ಮುಂಚೆ ಯೋಗ ಮತ್ತು ಪ್ರಾಣಾಯಾಮ ಮಾಡಬೇಕು. ಯಾವ್ಯಾವು? ಈ ಬಾಲಾಸನ, ಶವಾಸನ, ನಾಡಿ ಶೋಧನ ಮತ್ತು ಈ ಭ್ರಮರಿ ಪ್ರಾಣಾಯಾಮ ಅಂತ ನೀವು ಮಲಗುವ ಮುಂಚೆ 10ರಿಂದ 15 ನಿಮಿಷ ಈ ಯೋಗ ಮತ್ತು ಪ್ರಾಣಾಯಾಮಗಳನ್ನು ಮಾಡಿ ಮಲ್ಕೊಳ್ಳಿ. ನೀವು ಮಾರ್ನಿಂಗ್ ಸ್ವಲ್ಪ ಬೇಗ ಎದ್ಬಿಟ್ಟು ಈ ವಿಟಮಿನ್ ಡಿ ಸಿಗುತ್ತೆ ನಿಮಗೆ ಈ ಸನ್ಗೆ ಎಕ್ಸ್ಪೋಸರ್ ಆಗಿ, ಮತ್ತು ಅಲ್ಲೇ ಬಾಲ್ಕನಿಯಲ್ಲಿ ಅಥವಾ ಹೊರಗಡೆ ಆದರೂ ಒಂದು 5 to 10 minutes ಆದರೂ ವಾಕ್ ಮಾಡಿ.
Yes.
ಸೊ ಇದರಿಂದ ನಿಮ್ಮ ಬಯಾಲಜಿಕಲ್ ಕ್ಲಾಕ್ ಇಂಪ್ರೂವ್ ಆಗುತ್ತೆ, ಅಂದರೆ ನೈಟ್ ಮಲಗಬೇಕಾದ್ರೆ ನಿದ್ದೆ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್, ಈವ್ನಿಂಗ್ ಆಫ್ಟರ್ 6 ಆದಮೇಲೆ ಈ ಟೀ ಕಾಫಿ ಕುಡಿಯೋಕೆ ಹೋಗ್ಬಿಡಿ, ಮತ್ತು ಈ ಕೂಲ್ ಡ್ರಿಂಕ್ಸ್ ಆಗಿರಲಿ, ಹೆವಿ ಡಿನ್ನರ್ ಆಗಲಿ ಮಾಡೋಕೆ ಹೋಗ್ಬಿಡಿ. ಲೈಟಾಗಿ ಫುಡ್ ತಿನ್ಬಿಡಿ, ಬಾಳೆಹಣ್ಣು ತಿನ್ನಿ, ಆರಾಮ್ ಮಲ್ಕೊಳ್ಳಿ, ನಿದ್ರೆ ತಾನಾಗೆ ಬರುತ್ತೆ. ನೀವು ಹೊರಗಡೆ ಹೋಗಿ ಬಂದಿರ್ತೀರ ಕೆಲಸಕ್ಕೆ, ಸೊ ನೈಟು ತುಂಬ ಡಿಪ್ರೆಷನಲ್ಲಿ ಮತ್ತು ಟೆನ್ಷನಲ್ಲಿ ಇರ್ತೀರ. ಬಿಸಿ ಬಿಸಿಯಾಗಿ ಸ್ನಾನ ಮಾಡಿ, ಬಾಯಿ ಮುಕ್ಕಳಿಸಿ ಒಂದು ಉಪ್ಪು ನೀರಿಂದ. ಸೊ ಇದರಿಂದ ಏನಾಗುತ್ತೆ, ನಮ್ಮ ದೇಹದ ಉಷ್ಣಾಂಶ ಸಮಾನವಾಗುತ್ತೆ. ಸೊ ಹಾಗಾಗಿ ನಿಮ್ಮ ಸ್ನಾಯುಗಳೆಲ್ಲ ರಿಲ್ಯಾಕ್ಸ್ ಆಗಿ ಚೆನ್ನಾಗಿ ನಿದ್ದೆ ಬರುತ್ತೆ ನೈಟ್. ನೈಟ್ ಮಲಗುವ ಮುನ್ನ ಅಂದರೆ ಅರ್ಧ ಗಂಟೆ ಬಿಫೋರ್ ನೀವು ಸ್ಲೀಪ್ ಮಾಡೋಕ್ಕಿಂತ ಮುಂಚೆ ಈ ಒಂದು ಲೋಟ ಬೆಚ್ಚಗಿನ ಹಾಲಿನ ಜೊತೆಗೆ 1 ಟೀ ಸ್ಪೂನ್ ತುಪ್ಪ ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡಿ ಕುಡೀರಿ. ಸೊ ಇದರಿಂದ ಏನಾಗುತ್ತೆ, ಈ ತುಪ್ಪ ಇದೆಯಲ್ಲ ನಿಮ್ಮ ನರಗಳಿಗೆ ಪೀಸ್ ಕೊಡುತ್ತೆ. ಸೊ ಹಾಗಾಗಿ ನೈಟ್ ಆರಾಮಾಗಿ ಮಲ್ಕೊಬೋದು ನೀವು. ರಾತ್ರಿ ಮಲಗುವ ಮುನ್ನ ಈ ಪಾದಕ್ಕೆ ಕೊಬ್ಬರೆಣ್ಣೆ ಅಥವಾ ಹರಳೆಣ್ಣೆನ ಮಸಾಜ್ ಮಾಡಿಬಿಟ್ಟು ಮಲ್ಕೊಳ್ಳಿ. ತುಂಬ ಟೆನ್ಷನ್ನು ಅಥವಾ ಈ ಡಿಪ್ರೆಷನಲ್ಲಿದ್ದಾಗ ನಿಮ್ಗೆ ಏನೇ ಸಮಸ್ಯೆಗಳಿದ್ರು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಹಂಚ್ಕೋಬೋದು ಅಥವಾ ಈ ಫ್ರೆಂಡ್ಸ್ ಜೊತೆಗಾದರೂ ಹಂಚ್ಕೊಂಡು ಆರಾಮಾಗಿ ಮಲ್ಕೊಳ್ಳಿ. ಸೊ ಟೆನ್ಷನ್ ಇಟ್ಕೊಂಡು ಮಲ್ಕೊಳಕ್ಕೆ ಹೋಗ್ಬಿಡಿ, ನೈಟೆಲ್ಲ ನಿದ್ದೆನೇ ಬರಲ್ಲ. ಡೇ ಟೈಮಲ್ಲಿ ನೀವು ಫ್ರೀಯಾಗಿ ಇರೋಕ್ಕೆ ಹೋಗ್ಬಿಡಿ, ಯಾವುದಾದ್ರೂ ಚಟುವಟಿಕೆಯಿಂದ ತೊಡಗಬೇಕು ಅಥವಾ ಈ ಪುಸ್ತಕ ಓದುವ ಅಭ್ಯಾಸವನ್ನಾದರೂ ಮಾಡ್ಕೊಬೇಕು. ಸೊ ಹೀಗೆಲ್ಲ ಮಾಡಿದ್ರೂ ಇನ್ನು 2-3 2-3 ವೀಕ್ಸ್ ಆದರೂ ನಿಮಗೆ ಈ ನಿದ್ರೆಹೀನತೆ ಹೋಗಲಿಲ್ಲಪ್ಪ ಅಂತಂದರೆ ನಿಮ್ಮ ಹತ್ತಿರದ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಹಾಗಿದ್ದರೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಎಲ್ಲ ಫ್ರೆಂಡ್ಸ್ಗೆ ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪಟ್ ಅಂತ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮಾತ್ರ ಮರೆಯೋಕ್ಕೆ ಹೋಗ್ಬಿಡಿ. ಸೊ ಮುಂಬರುವ ವಿಡಿಯೋಗಳೆಲ್ಲ ನೋಟಿಫಿಕೇಷನ್ಸ್ ನಿಮಗೆ ಅಪ್ಡೇಟ್ ಆಗ್ತಾ ಇರುತ್ತೆ. ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ಧನ್ಯವಾದಗಳು.